ಅದರಿಂದ ಟಿಪ್ಪು ಬಗ್ಗೆನೂ ಏನೋ ಒಂದು ಸ್ವಾತಂತ್ರ್ಯ ಹೋರಾಟಗಾರ ಅನ್ನೋ ರೀತಿ ಬಿಂಬಿಸ್ತಾ ಇದ್ದೀರ. ಹಾಗಾದರೆ ಯಾಕೆ ಇತಿಹಾಸದ ಪುಟಗಳಲ್ಲಿ ಕೊಡಗಲ್ಲಿ, ಮಂಗಳೂರಲ್ಲಿ, ಮೇಲುಕೋಟೆಯಲ್ಲಿ ಲಕ್ಷಾಂತರ ಹಿಂದೂಗಳನ್ನು ಕೊಲೆ ಮಾಡಿ ಮತಾಂತರ ಮಾಡಿರುವಂಥ ಘಟನೆಗಳು ಇತಿಹಾಸದ ಗೆಜೆಟಲ್ಲೇ ಇದೆ, ಪುಟಗಳಲ್ಲಿ ಬರೆದಿರುವಂಥ, ಬ್ರಿಟಿಷ್ ಬರೆದಿರೋ ಪುಟಗಳಲ್ಲೇ ಇದೆ. ನೀವು ಹೇಳ್ತೀರಲ್ಲ ಏನೋ ಟಿಪ್ಪು ಹುಲಿ ಅಂತ ಹೇಳ್ತಾನೆ, ಹುಲಿ ಅಂದನ ಯುದ್ಧ ಬಿಟ್ಟು ಓಡತ್ತತ್ತ ಹುಲಿ? ಯುದ್ಧದಲ್ಲಿ ಓಡ್ ಬಂದು ಮಕ್ಕಳನ್ನು ಅಡವಿಟ್ಟಂಥ ಪಾಪಿ ಅವರು ಟಿಪ್ಪು. ಅವನಿಗೆ ಧೈರ್ಯ ಇದ್ದಿದ್ರೆ ಬೇರೆ ರಾಜರುಗಳು, ರಜಪೂತ್ ರಾಜರುಗಳು ಇರ್ಬೋದು, ಕಿತ್ತೂರು ರಾಣಿ ಚೆನ್ನಮ್ಮ ಇರ್ಬೋದು, ಕೊನೆ ಮೈಯಲ್ಲಿ ಒಂದು ತೊಟ್ಟು ರಕ್ತ ಇರೋವರೆಗೂ ಹೋರಾಟ ಮಾಡಿದ್ದಾರೆ ಸ್ವಾತಂತ್ರ್ಯಕ್ಕೋಸ್ಕರ. ಭಗತ್ ಸಿಂಗ್, ಚಂದ್ರಶೇಖರ್ ಆಜಾದ್, ಸುಭಾಷ್ ಚಂದ್ರ ಬೋಸ್ ಮೈಯಲ್ಲಿ ಒಂದು ತೊಟ್ಟು ರಕ್ತ ಇರೋವರೆಗೂ ಹೋರಾಟ ಮಾಡಿದ್ದಾರೆ. ಯಾಕೆ ಟಿಪ್ಪು ಹೋರಾಟ ಮಾಡಲಿಲ್ಲ? ಯಾಕೆ ಯುದ್ಧರಂಗದಿಂದ ಓಡೋದ? ಇಂಥ ಓಡೋದಂಥ ಹೇಡಿ ಟಿಪ್ಪು ಸುಲ್ತಾನ್ ಅವರ ವಿಚಾರಗಳನ್ನು ನೀವು, ಅವನು ಪರ್ಷಿಯನ್ ಭಾಷೆಯನ್ನು ರಾಜ್ಯ ಭಾಷೆಯಾಗಿ ಮಾಡ್ಕೊಂಡಿದ್ದ. ಅವನು ಕತ್ತಿ ಮೇಲೇನೂ ಪರ್ಷಿಯನ್ ಭಾಷೆಗಳು ಇದನ್ನು ಹಿಂದೂಗಳನ್ನು ಕೊಲ್ಲಕ್ಕೋಸ್ಕರ ಈ ಕತ್ತಿ ಮೇಲೆ ನಾನು ಬರವಣಿಗೆಯನ್ನು ಬರೆಸಿದ್ದ. ಅಂದರೆ ಕನ್ನಡವನ್ನು ಕೊಂದಂಥವನು ಮೈಸೂರು ರಾಜರು. ಇವತ್ತೇನು KRS ಕಟ್ಟಿದ್ದಾರೆ, ಶುಗರ್ ಫ್ಯಾಕ್ಟ್ರಿ ಕಟ್ಟಿದ್ದಾರೆ, ಏಷ್ಯಾದಲ್ಲೇ ಮೊದಲು ವಿದ್ಯುತ್ ತಯಾರು ಮಾಡಿದಂಥ ಒಂದು ರಾಜ್ಯ ನಮ್ಮದು. ಅದಕ್ಕೆ ಸ್ಥಾಪಕರು ಮೈಸೂರು ಮಹಾರಾಜರು. ಅಂಥವ್ರನ್ನ ನೀವು ಬಂದಿಖಾನೆಯಲ್ಲಿಟ್ಟು ಕೂಲಿಗಾಗಿ ಬಂದಂಥವ್ರು ನೀವು. ಕೂಲಿಗಾಗಿ ಬಂದು ರಾಜರನ್ನೇ ಒತ್ತೆಯಾಳಗಿಟ್ಟು ಮಾಡಿದಂಥವ್ರು ನೀವು ಹೇಡಿಗಳು. ಯುದ್ಧ ಮಾಡಿ ಗೆಲ್ಲಿಲ್ಲ ನೀವು, ಹೇಡಿ ತಂದಿಂದ ಗೆದ್ದಂಥ ಮೈಸೂರು ಅರಸರನ್ನು ಜೈಲಿಗಡ್ದವ್ರು ನೀವು. ಇಂಥ ಒಬ್ಬ ಮತಾಂಧನನ್ನು ನೀವು ಹೀರೋ ಮಾಡೋಕ್ಕೆ ಹೋದರೆ ಕಾಂಗ್ರೆಸ್ ಅವರೇ ಬರ್ದು ಮಾಡ್ಕೊಳ್ಳಿ, ನಿಮಗೆ ಗ್ಯಾರಂಟಿ ಕಟ್ಟಿಟ್ಟ ಬುತ್ತಿ. ಮೊನ್ನೆ ಸೆಮಿಫೈನಲ್ ಏನು ನಡೀತೋ ಅದು ಪಾರ್ಲಿಮೆಂಟ್ ಚುನಾವಣೆಯಲ್ಲಿ 100% ನಡೆಯುತ್ತೆ. ಅದರಿಂದ ಇದೆಲ್ಲ ಬಿಟ್ಟು ಹಿಂದೂ ಮುಸ್ಲಿಂ ಈ ಥರ ಒಡಕನ್ನು ಬಿಟ್ಬಿಟ್ಟು.